Hi guys, welcome back to my YouTube channel. ಹೇಗಿದ್ರೆ ಎಲ್ಲರೂ? I hope ನೀವೆಲ್ಲ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಬೆಳಗ್ಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಮಧ್ಯಾಹ್ನಕ್ಕೆ ಅಡುಗೆ ಮಾಡೋಣ ತಗೊಳ್ತಾ ಇದ್ದೆ. ಸೊ ಪ್ರೀತಿ ಅಕ್ಕ ಬಂದುಬಿಟ್ಟು ಇಲ್ಲಿ ಆರೋಗ್ಯ ಆಹಾರ ಅಂತ ಹೇಳ್ಬಿಟ್ಟು ಕೆ ಜಿ ಲೆಕ್ಕದಲ್ಲಿ ನಿಮಗೆ ಸಾಂಬಾರು ಆಗಿರ್ಬೋದು, ಲೀಟ್ರ್ ಲೆಕ್ಕದಲ್ಲಿ ಸಾಂಬಾರು, ಸೊ ಕೆ ಜಿ ಲೆಕ್ಕದಲ್ಲಿ ಪಲ್ಯ, ಈ ಥರ ಏನಾದರೂ ಸ್ವೀಟ್ಸು ಈ ಥರ ಕೊಡ್ತಾರೆ. ಸೊ ಅಲ್ಲಿ ಹೋಗಿ ಬರೋಣ ಬರ್ತೀರಾ ಅಂತ ಅಂದರು. ಹಾಗೆ ನಾನು ಕೂಡ ಹೋದೆ ಅವ್ರ ಜೊತೆ. ಹೋಗ್ಬಿಟ್ಟು ಸ್ವಲ್ಪ ನಾನು ಸ್ವಲ್ಪ ಸಾಂಬಾರು ತೊಗೊಂಡು ಬಂದ್ವಿ. ಪಲ್ಯ, ಸಾಂಬಾರು, ಆಮೇಲೆ ಇನ್ನೇನು ಸೊ ಸ್ವಲ್ಪ ತೊಗೊಂಡು ಬಂದ್ವಿ. ಒಂದು ಕಾಲು ಕೆ ಜಿ, ಅರ್ಧ ಕೆ ಜಿಯಷ್ಟು, ಒಂದು ಹೊತ್ತಿಗೆ ಆಗೋಷ್ಟು ತೊಗೊಂಡು ಬಂದ್ವಿ. ಇಲ್ಲಿ ಕೆ ಜಿ ಲೆಕ್ಕದಲ್ಲಿ, ಲೀಟ್ರ್ ಲೆಕ್ಕದಲ್ಲೆಲ್ಲ ಕೊಡ್ತಾರೆ. ಸೊ ಇಲ್ಲಿ ಕ್ಯಾಟ್ರಿಂಗ್ ಏನಾದ್ರು ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಸೊ ತೊಗೊಂಡು ಆನಂತರ ನಾವು ಇವಾಗ ನಾನು ಹಸ್ಬೆಂಡು ಮನ್ವಿತ್ತು ಒಂದು ಕಡೆ ಹೋಗ್ತಾ ಇದ್ವಿ. ಎಲ್ಲಿ ಅಂತ ಹೇಳ್ಬಿಟ್ಟು ನೀವೇ ನೋಡಿ.
ನನ್ನ
ಆ ಆಂಟಿ ಯಾವಾಗ್ಲೂ ನಿಂತ್ಕೊಂಡಿರ್ತದ ನೋಡ್ರಿ, ಪಾಪ ಕುತ್ಕೊಂಡೇ ಇರಲ್ಲ ಅಂತ, ಕೂರೋದಿಲ್ಲ ಅಂತ ಅದು. ಆ ಡೆಸ್ಕ್ ಬೇರೆ ಅಷ್ಟು ಹೈಟ್ ಆಯ್ತಾ. ಚಕ್ಕುತ್ತ ಚಕ್ಕುತ್ತ ಕಾಯಿ ಎಷ್ಟಿದೆ ಗೊತ್ತಾ? ಚಕ್ಕುತ್ತಾ ಚಕ್ಕುತ್ತಾ ಬಂದಳಮ್ಮ ಚಕ್ಕೋರಿ. ಈ ಬೆಡ್ಗೆಲ್ಲ ಎಷ್ಟಾಗ್ಬೋದು ಚಿನ್ನಿ?
ಏ ಅವೆಲ್ಲ ಒರಿಜಿನಲ್ ಬೆಡ್ ಅನ್ಕೊಂಡು
ಒರಿಜಿನಲ್ ಅಲ್ಲ?
ಒಳಗಡೆ ಥರ್ಮೋಕೋಲ್ ತುಂಬಿರ್ತಾರೆ.
ಓ, ಅದು ಹೀಟ್ ಅಂತನಾ?
ಹಾ,
ಹೀಟ್ ಅಂತನಾ? ಓವರ್ ಹೀಟ್ ಆಗತ್ತಾ ಥರ್ಮೋಕೋಲ್?
ಥರ್ಮೋಕೋಲಾಗ ಯಾರೋ ಬೆಡ್ ಮಾಡ್ತಾರ?
ಮತ್ ನೀನೇನು ಅಂದೀಗ?
ಅದೇ ಅವ್ರು ಮೋಸ ಮಾಡಕ್ಕೆ ಮೇಲ್ ಮೇಲೆ ಒಂದೊಂದು ಲೇಯರ್ ಯಾವ್ದಾರ ಒಂದು ಹಾಕ್ಬಿಟ್ಟು
ಹಾ ಹಾ
ಒಳಗಡೆ ಮಧ್ಯೆ ಇದು ಮಾಡ್ಬಿಡ್ತಾನೆ, ಥರ್ಮೋಕೋಲ್ ಹಾಕ್ಬಿಡ್ತಾನೆ, ಗೊತ್ತಾಗಲ್ಲ.
ಓ, ಜನ ಹಿಂಗೂ ಮೋಸ ಮಾಡ್ತಾರಂದಿ.
ರೇಟ್ ನಾರ್ಮಲ್ ಬೆಡ್ಡಿಗೂ ಅದಕ್ಕೂ ಸೇಮ್ ಇಟ್ಟಿರ್ತಾನೆ ರೇಟ್.
ಮತ್ ಇದು ಮ್ಯಾಟ್ರಸ್ ಎಲ್ಲ ಬರುತ್ತಲ್ಲ, ಅದ್ ಹೆಂಗೆ? ಅದ ರೇಟ್ ಜಾಸ್ತಿ, ಬಟ್ ಕ್ವಾಲಿಟಿ ಚೆನ್ನಾಗಿರುತ್ತನ.
ಹಾಂ, ಕ್ವಾಲಿಟಿ ಚೆನ್ನಾಗಿರ್ತದೆ, ಒರಿಜಿನಲ್ ಕಾಟನ್.
ಹಾ, ದುಡ್ಡು ಹೆಂಗ್ ಕೊಡ್ತೀವಿ ಹಂಗೆ ಕ್ವಾಲಿಟಿ.
ಹಾಂ.
ನಾವಂತೂ ಬಸವನಗುಡಿ ದೊಡ್ಡ ಗಣಪತಿ ದೇವಸ್ಥಾನಕ್ಕೆ, ದೊಡ್ಡ ಬಸವಣ್ಣ ದೇವಸ್ಥಾನಕ್ಕಂತೂ ಹೋಗ್ತಾನೆ ಇರ್ತೀವಿ. ಸೊ ಅದ್ರ ಪಕ್ಕದಲ್ಲೇ ಇದು ಕೃಷ್ಣನ ದೇವಸ್ಥಾನ ಇದೆ, ಪರ್ವತನ ಎತ್ಕೊಂಡಿರೋದು. ಸೊ ಅದನ್ನು ನಾವು ಒಂದು ಸರಿನೂ ಒಳಗಡೆ ಹೋಗಿ ನೋಡೇ ಇರಲಿಲ್ಲಾಗಿತ್ತು. ಸೊ ಒಂದ್ಸರಿ ಹೋಗೋಣ ನೋಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಇವಾಗ ಬಂದ್ವಿ. ಅದಕ್ಕೋಸ್ಕರ ಅಂತ ಬಂದಿರೋದು ಇಲ್ಲಿಗೆ ಅಂತಲೇ. ಸೊ ಒಂದ್ಸರಿ ಹೋಗಿ ನೋಡ್ಕೊಂಬರೋಣ ಅಂತ. ಒಳಗಡೆ ವೀಡಿಯೋ ಮಾಡೋಕ್ಕೆ ಅವೈಲೇಬಲ್ ಇಲ್ಲ ಆ್ಯಕ್ಚುಲಿ. ನಾನು ಹಾಗೆ ಹೈಡ್ ಮಾಡಿಕೊಂಡು ಕ್ಯಾಮ್ರಾ ತೊಗೊಂಡು ಹೋಗ್ತಾ ಇದ್ದೀನಿ. ಸೊ ಆ ಥರ ಎಲ್ಲ ವೀಡಿಯೋ ಮಾಡೋ ಹಾಗಿಲ್ಲ ಅಂತ ಅಲ್ಲೆಲ್ಲ ಫುಲ್ಲು ಸುತ್ತ ಬೋರ್ಡ್ ಹಾಕಿದ್ದಾರೆ, ಯಾರು ವೀಡಿಯೋ ಮಾಡಬೇಡಿ ಅಂತ. ಬಟ್ ಆದರೂ ನಾನು ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಆದರೆ ಫುಲ್ ತೊಗೊಂಡಿಲ್ಲ. ಇಲ್ಲಿ ಹೋಗೋ ದಾರಿ ಆಗಿರ್ಬೋದು, ಇದೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಿಜವಾಗ್ಲೂ ಇದು ಬಂಡೆಯಿಂದ ಮಾಡಿದ್ದೇನೋ ಅನ್ಬೇಕು, ಆ ಥರ ಇದೆ. ಸಖತ್ತಾಗಿ ಚೆನ್ನಾಗಿತ್ತು ಮಾತ್ರ, ಖುಷಿ ಆಯಿತು ನೋಡಿಬಿಟ್ಟು. ಒಳಗಡೆ ಕೃಷ್ಣನ ಮೂರ್ತಿ ಇದೆ, ಹಾಗೆ ಕೃಷ್ಣ ಕಿರುಬೆರಳಲ್ಲಿ ಪರ್ವನ ಪರ್ವತನ ಎತ್ಕೊಂಡಿರೋದಿದೆ. ಅದು ಮನ್ವಿತಿಗೆ ನಾನು ಚಿಂಟುಲಿ ಕೃಷ್ಣಂದು ಲಿಟ್ಲ್ ಕೃಷ್ಣ ಹಾಕ್ಕೊಡ್ತೀನಿ. ಸೊ ಅದನ್ನೆಲ್ಲ ಫುಲ್ ಅಬ್ಸರ್ವ್ ಮಾಡ್ತಿದ್ದೆ ಮನ್ವಿತು. ಇದು ಸರಪ್, ಇದು ಹಾವು ಮಮ್ಮಿ, ಕೃಷ್ಣ ಕುಣಿತಾ ಇದ್ನಲ್ಲ, ನೋ ಡಾನ್ಸ್ ಮಾಡ್ತಾ ಇದ್ನಲ್ಲ, ಕೊಂದ್ಬಿಟ್ನಲ್ಲ, ಹಂಗೆ ಹಿಂಗೆ ಹೊಡೆದ್ನಲ್ಲ ಅಂತ ಎಲ್ಲ ಹೇಳ್ತಾ ಇದ್ದ. ಫುಲ್ ಅಬ್ಸರ್ವ್ ಮಾಡ್ತಾ ಇದ್ದ ಮನ್ವಿತು. ಅವನಿಗೆ ಕೂಡ ಖುಷಿ ಆಯ್ತು ಇಲ್ಲಿ ಕರ್ಕೊಂಬಂದಿರೋದಕ್ಕೆ. ಆನಂತರ ಅದೆಲ್ಲ ನೋಡಿಕೊಂಡು ಸ್ವಲ್ಪ ಹೊತ್ತಲ್ಲೇ ಟೈಮ್ ಸ್ಪೆಂಡ್ ಮಾಡಿಕೊಂಡು ನಾವು ದೊಡ್ಡ ಗಣಪತಿ ದೇವಸ್ಥಾನಕ್ಕೆ ಬಂದ್ವಿ. ಲಾಸ್ಟ್ ಕಡಲೆಕಾಯಿ ಪರಿಷೆಗೆ ಬಂದಾಗ ದೇವ್ರ ದರ್ಶನ ತೊಗೊಳಕ್ಕಾಗಲಿಲ್ಲ, ಯಾಕಂದರೆ ಫುಲ್ ರಶ್ ಇತ್ತಲ್ವ. ಸೊ ಅದಕ್ಕೋಸ್ಕರ ಹಾಗೆ ಮುಂದೆ ಹಾಗೆ ನಮಸ್ಕಾರ ಮಾಡ್ಕೊಂಡು ಹೋದ್ವಿ. ನಾಳೆ ಸೋಮವಾರ ಆಗಿರೋದ್ರಿಂದ ಬೆಣ್ಣೆ ಅಲಂಕಾರ ಮಾಡ್ತಾಯಿದ್ರು, ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಫಸ್ಟ್ ಟೈಮ್ ನಾನು ನೋಡಿದ್ದು ಬೆಣ್ಣೆ ಅಲಂಕಾರ ಮಾಡ್ತಾಯಿದ್ದಿದ್ದನ್ನ. ನಾಳೆಗೆ ಇವತ್ತೇ ಎಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ಹಾಗೆ ಕಡಲೆಕಾಯಿ ಪರಿಷೆಗೆ ಇಲ್ಲೆಲ್ಲ ಸ್ಟ್ಯಾಚುಗಳಿದೆಯಲ್ಲ, ಸೊ ಅದನ್ನೆಲ್ಲ ಫುಲ್ಲು ಪೇಂಟಿಂಗ್ ಎಲ್ಲ ಮಾಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಲಾಸ್ಟೇ ಮಾಡಿದರು, ಬಟ್ ಅಷ್ಟೊಂದು ಅಬ್ಸರ್ವ್ ಮಾಡಿರಲಿಲ್ಲ. ಸೊ ಸಖತ್ತಾಗಿತ್ತು, ಕಾಣ್ತಾ ಇತ್ತು ಚೆನ್ನಾಗಿ.
ಲೆಕ್ಕ ಪರ್ಶಿ ಆದಮೇಲೆ ಇದು ಸೆಕೆಂಡ್ ಟೈಮ್ ಬರ್ತಿರೋದು. ಹಾಂ, ಫಸ್ಟ್ ಟೈಮ್ ಅಲ್ಲ, ಫಸ್ಟ್ ಟೈಮ್ ಬರ್ತಿರೋದು. ಇನ್ನೂ ಚೆನ್ನಾಗಿರೋದು. ಇನ್ನೂ ಸ್ವಲ್ಪ ಇನ್ನೂ ಸ್ವಲ್ಪ ದಿನ ಇದ್ದಿದ್ರಲ್ಲ ಲೆಕ್ಕ ಪರ್ಶಿ.
ಯಾ ಯಾ
ಯಾ ಯಾ. ಅಂದರೆ ಕಡಲೆಕಾಯಿ ಪರಿಷೆಗೆ ಬಂದಾಗ ಒಳಗಡೆ ದೇವಸ್ಥಾನ ಒಳಗೆ ಆಗಲೇ ಇಲ್ಲ, ಯಾಕಂದರೆ ಫುಲ್ ರಶ್ ಇತ್ತು. ಅದಕ್ಕೋಸ್ಕರ ಇವತ್ತು ಬಂದಿದ್ದು. ಆ, ಹಾಗೆ ದರ್ಶನ ತಗೊಂಡಂಗೂ ಆಯಿತು. ಆಮೇಲೆ ನಾವಲ್ಲಿ ಗೋವರ್ಧನಗಿ ಗೋವರ್ಧನ ಬೆಟ್ಟ ಇದೆಯಲ್ಲ, ಅದು ನೋಡಿರಲಿಲ್ಲ ಒಳಗಡೆ.
ಟೆಂಪಲ್.
ಆ, ದೇವಸ್ಥಾನ ಇದೆಯಲ್ಲ, ಅದು ಒಳಗಡೆ ನೋಡಿರಲಿಲ್ಲ. ನೋಡ್ದಂಗೂ ಆಯಿತು ಅಂತ ಬಂದ್ವಿ.
ನಂತರ ದರ್ಶನ ಎಲ್ಲ ಚೆನ್ನಾಗಾಯಿತು. ಜನ ಕೂಡ ಇದ್ದರು, ಸುಮಾರು ಜನ ಇತ್ತು. ಸೊ ಕಡಲೆಕಾಯಿ ಪರಿಷೆಗೆಲ್ಲ ಬಂದು ಹೋದವ್ರು ಇದ್ವಲ್ಲ, ಅದಕ್ಕೋಸ್ಕರ ಸ್ವಲ್ಪ ಕಡಿಮೆ. ವೀಕೆಂಡಲ್ಲಿ ಸುಮಾರು ಜನ ಇರ್ತಾರೆ. ಸೊ ಇವತ್ತು ಸ್ವಲ್ಪ ಕಮ್ಮಿ ಅಂತ ಹೇಳ್ಬೋದು, ಯಾಕೆಂದರೆ ಕಡಲೆಕಾಯಿ ಪರಿಷೆ ಒಂದು ವಾರ ಇಡೀ ನಡೀತು. ಸೊ ತುಂಬ ಚೆನ್ನಾಗಿರುತ್ತೆ ಕಡಲೆಕಾಯಿ ಪರಿಷೆ. ಅಂದರೆ ಅದು one one day second day ಬರಬಾರ್ದು. ಅದು ವೀಕೆಂಡಲ್ಲಿ ಬಂದುಬಿಟ್ರಂತೂ ತುಂಬಾ ರಶ್ ಇರುತ್ತೆ, ಏನು ನೋಡೋಕ್ಕೂ ಅಷ್ಟೊಂದು ಚೆನ್ನಾಗಿರಲ್ಲ, ಆ ಥರ ಆಗ್ಬಿಡುತ್ತೆ. ಇಲ್ಲಿ ದರ್ಶನ ತೊಗೊಂಡು ಈಚೆ ಬಂದಿದ್ವಿ. ಅಲ್ಲಿ ಯಾವುದೋ ಒಂದು ಮಗುದು ಫೋಟೋನ ಮನ್ವಿತ್ ಕಡೆ ನಿಲ್ಲಿಸ್ಬಿಟ್ಟು ತೆಗೆಸ್ತಾ ಇದ್ರು, ಗ್ಲಾಸ್ ಹಾಕೊಳ್ಳಿ ಅಂತ. ನನ್ನ ಗ್ಲಾಸ್ ಅವ್ನು ವೇರ್ ಮಾಡಿದ್ದಾನೆ ಮನ್ವಿತ್ತು, ಹಾಕ್ಕೊಂಡು ಫೋಟೋ ತೆಗೆಸ್ತಾ ಇದ್ರು. ಸೊ ಅದನ್ನೊಂದು ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡೆ.
ಕರೆಕ್ಟಾಗಿ ನಿಂತ್ಕೋ. ವಾ ಆಯ್ತು ವಾ.
ನಂತರ ಹಸ್ಬೆಂಡು ಸರ್ಪ್ರೈಸ್ ಆಗಿ ಗಾಂಧಿ ಬಜಾರ್ ಕರ್ಕೊಬಂದರು. ಗಾಂಧಿ ಬಜಾರಲ್ಲಿ ಫಾರ್ the first time ಅನಿಸುತ್ತೆ ನಾವು ವಿದ್ಯಾಭವನದಲ್ಲಿ ವಿದ್ಯಾಭವನ್ಗೆ ಹೋಗ್ತಾ ಇರೋದು. ಆ್ಯಕ್ಚುಲಿ ನನಗೆ ಗೊತ್ತಿರಲಿಲ್ಲ, ಹೋಗ್ಬಿಟ್ಟು ಆಪೋಸಿಟ್ ನಿಂತ್ಕೊಂಡು ನೋಡಿದಾಗ ವಿದ್ಯಾಭವನ್ ಮುಂದೆ ಇದ್ದೀವಿ. ಆ್ಯಕ್ಚುಲಿ ಹಸ್ಬೆಂಡ್ಗೆ ಗೊತ್ತಿದ್ದಿರಬೇಕು, ಅಲ್ಲಿಗೆ ಹೋಗೋಣ ಅಂತಲೇ ಅವರೇ ಕರ್ಕೊಬಂದಿದ್ದು. ನಾವು ಫಸ್ಟ್ ಟೈಮ್ ಅಲ್ಲಿ ಹೋಗ್ತಾ ಇರೋದು. ಎಷ್ಟು ಸರಿ ಅಂದ್ಕೊಂಡ್ರು ಆ ರಶ್ ನೋಡಿ, ಆ ಜನ ನೋಡಿ ಬಂದುಬಿಡ್ತೀವಿ ರಿಟರ್ನು. ಸೊ ಈ ಒಂದು ವಿದ್ಯಾರ್ಥಿ ಭವನ್ ಇದೆಯಲ್ಲ, ಅದು ನಿಮಗೆ ಹೇಗೆ ಅಂತಂದರೆ ವರ್ತ್ ಅನಿಸಲ್ಲ, ಬಟ್ ಹೊಟ್ಟೆ ಫುಲ್ ಅನಿಸುತ್ತೆ. ನಿಮ್ಗೆ ಹೇಗೆ ಹೇಳಲಿ ನಾನು ಅಂದರೆ, ಒಂದು ದೋಸೆ ಆದ್ರೂ ಹೊಟ್ಟೆ ಫುಲ್ ಅನಿಸುತ್ತೆ. ಬಟ್ ಒಂದು ದೋಸೆಗೆ ಏಯ್ಟಿ ಫೈವ್ ರುಪೀಸು ನೈಂಟಿ ರುಪೀಸೆಲ್ಲ ಇರುತ್ತೆ. ಬಟ್ ಹೋದವರಿಗೆಲ್ಲ ಗೊತ್ತಿರುತ್ತೆ. ಆಮೇಲೆ ವೆರೈಟೀಸ್ ಇರಲಿಲ್ಲ, ಸಂಜೆ ಟೈಮ್ ಹೋಗಿದ್ದು ನಾವು, ವೆರೈಟೀಸ್ ಏನಿರಲಿಲ್ಲ. ನಾವು ಅಂದ್ಕೊಂಡಿದ್ದು ಪೂರಿ ಸಾಗು ಫೇಮಸ್, ಅಂದರೆ ದೋಸೆ ಫೇಮಸ್ಸಲ್ಲಿ ಪೂರಿ ಸಾಗು ಚೆನ್ನಾಗಿರುತ್ತೆ. ಅದಕ್ಕೆ ಪೂರಿ ಸಾಗು, ಆಮೇಲೆ ಒಂದು ಮಸಾಲ, ಆಮೇಲೆ ಇನ್ನೊಂದೇನೋ ಹೇಳಿದ್ವಿ ಹಿಂಗೆ ಅಂತ ಅಂದರು ಹಸ್ಬೆಂಡು. ಬಟ್ ಅವರು ಯಾವುದೋ ಆಪ್ಷನ್ ಇಲ್ಲ ದೋಸೆ ಬಿಟ್ಟು ಅಂತ ಅಂದರು. ಅದಕ್ಕೋಸ್ಕರ ಎರಡು ಮಸಾಲೆ ದೋಸೆ ತೊಗೊಂಡ್ವಿ ಅಷ್ಟೇ. ಸೊ ಚೆನ್ನಾಗಿತ್ತು ಇವತ್ತು, ನೋಡ್ಕೊಳ್ಳಿ ಫುಲ್.
ಚಿನ್ನಿ ಇಲ್ಲದಲ್ಲೇ ಈ ಕ್ಯೂವ ಎಂತ ಮಾಡೋಣ? ಸಖತ್ ರಶ್ ನೋಡೋಣ ತಗ, ಹೋಗೋಣ.
ಹ್ಮ್ ಬಿಡಪ್ಪ. Thirty three.
Dosa ಎಲ್ಲ ತಿನ್ಕೊಂಡು ಏಳು ಗಂಟೆ ಏಳುವರೆಗೆ ಮನೆಗೆ ಬಂದ್ವಿ. ಮನೆಗೆ ಬಂದಾದಮೇಲೆ ನಾನು ಪ್ರೀತಿ ಅಕ್ಕ ಪ್ರೀತಿ ಅಕ್ಕ ಆ್ಯಕ್ಚುಲಿ ಮಲ್ಲೇಶ್ ಮಲ್ಲೇಶ್ವರಂ ಅಂದರೆ ಮಲ್ಲೇಶ್ವರಂ ಕೆಫೆಗೆ ಹೋಗೋಣ ಬರ್ತೀರಾ ಅಂತ ಕೇಳಿದರು. ಬಟ್ ಅವ್ರು ಹೋಗೋದಿತ್ತಂತೆ, ನಾವು ಆಲ್ರೆಡಿ ದೋಸೆ ಎಲ್ಲ ತಿನ್ಕೊ ಬಂದಿದ್ವಿ. ಇರಲಿ ಅಕ್ಕ ಹೋಗಿ ಬನ್ನಿ ಪರವಾಗಿಲ್ಲ ಅಂತ ಅಂದೆ. ಇಲ್ಲ ಬಾ ಅಂತ ಕರ್ಕೊಂಡು ಹೋದರು. ನಾನು ಮನ್ವಿತ್ ಅಕ್ಕ ಹೋಗ್ತಾ ಇದ್ವಿ. ಆ್ಯಕ್ಚುಲಿ ನಾವು ಹೊರಟಾಗ ಏಳುವರೆಗೆ ನಾವು ಮನೆಗೆ ಬಂದಿದ್ದು.
ಹಾಕೋಣ ಅನ್ಕೊಂಡೆ, ಇವರು ಬ್ಯಾಡ್ ಬಿಡು, ಮತ್ತೆ ಎಲ್ಲರೂ ಬಿಟ್ಟು ಬಂದಲ್ಲ, ಎದ್ದು ಬಂದ್ಬಿಟ್ಟಲ್ಲ, ಬ್ಯಾಡ ಬಿಡು ಅಂತ.
ಮನೆಗೆ ಬಂದು ಸ್ವಲ್ಪ ಫ್ರೆಶ್ ಆಗಿ ಹಾಗೆ ಸ್ವಲ್ಪ ರೈಸಿಗಿಟ್ಟು ಸಾಂಬಾರು ಮಾಡಿ ಅನ್ನೋಷ್ಟ್ರೊಳಗೆ ಒಂಬತ್ತುವರೆ ಆಗೋಯಿತು. ಆನಂತರ ಬಿಗ್ ಬಾಸ್ ನೋಡ್ತಾ ಕುತ್ಕೊಂಡೆ, ಹತ್ತು ಗಂಟೆ ಆಗೋಯಿತು. ಅಕ್ಕ ಪ್ರೀತಿ ಅಕ್ಕ ಏನಂತ ಅಂದರು, ಒಂದು ಎಷ್ಟೊತ್ತಿಗೆ ಹೋಗೋಣ ಅಂತ ಅಂದರು. ಇಲ್ಲ ಅಕ್ಕ ಲೇಟ್ ಆಗಿಬಿಡ್ತಲ್ಲ ಅಂತಂದೆ. ಪರವಾಗಿಲ್ಲ ಹೋಗೋಣ ಬನ್ನಿ ಅಂತ ಅಂದು ಕರ್ಕೊಂಡು ಹೊರ ಹೊರಟರು. ನಾನು ಪ್ರೀತಿ ಅಕ್ಕ ಮನ್ವಿತ್ ಇಬ್ಬರೂ ಹತ್ತು ಹತ್ತು ಗಂಟೆ ಹತ್ತು ಕಾಲಿಗೆ ಬಿಟ್ವಿ ಮನೇನ. ಅಷ್ಟು ನೈಟಲ್ಲಿ ಹಸ್ಬೆಂಡಿಗೆ ಹೇಳಿದೆ ಹೋಗ್ಬಾ ಪರವಾಗಿಲ್ಲ ಅಂತ ಅಂದರು. ಸೊ ಅದಕ್ಕೋಸ್ಕರ ನಾನು ಪ್ರೀತಿ ಅಕ್ಕ ಪಾಪ ಹೋಗ್ತಾ ಇದ್ವಿ. ಹೋಗ್ಬಿಟ್ಟು ಆ ಜನ ನೋಡಿದರೆ ನಾನು ಅಂದ್ಕೊಂಡೆ ಹತ್ತುವರೆಗೆ ಯಾರು ಇರ್ತಾರೆ ಅಷ್ಟು ಲೇಟ್ ನೈಟು ಮಲಗಿರ್ತಾರೆ ಎಲ್ಲ, ಅಂದರೆ ಮಲಗಕ್ಕೆ ಹೋಗಿರ್ತಾರೆ, ನಾವೇನೋ ಇವಾಗ ತಿನ್ನೋಕೆ ಹೋಗ್ತಾ ಇರೋದು, ಯಾರಿರ್ತಾರೆ ಅಂದ್ಕೊಂಡ್ರೆ ಇಲ್ಲಿ ಜನ ನೋಡಿದ್ರೆ ಜನ ಸಾಗರ. ಆ್ಯಕ್ಚುಲಿ ಇಷ್ಟೊಂದು ಜನ ಅಕ್ಕ ಇರ್ತಾರೆ ಅಷ್ಟೊತ್ತಿಗೆ ಅಂದರೆ ಬನ್ನಿ ಕರ್ಕೊಂಡು ಹೋಗ್ತೀನಿ ನೋಡಿ ಬನ್ನಿ ಫಸ್ಟು ಆಮೇಲೆ ನೀವು ಅಂತ ಅಂದರು.
ನೋಡಿದ್ದು ಎಂತ ಅಂದ್ರು? ಹಂಗೇನಾ ಹಂಗೇನಾ ಹೋದ್ರ ಅಂತ.
ಹೋಗ್ಬಿಟ್ಟು ಫಸ್ಟ್ ಅವರು ಇದು ವಡ,
ಮೊಸರು ಹುಷಾರೋ, ನಿಂಗೆ ಕೆಮ್ಮು ಬಿಮ್ಮನು.
ಹ್ಮ್
ದಹಿ ವಡ ತೊಗೊಂಡು ಅವರು ತಿಂತಾಯಿದ್ರು. ನನಗೆ ಮಸಾಲೆ ದೋಸೆ ಹೇಳಿದ್ದೆ.
ಮೊಸರಷ್ಟೇ ತಿನ್ಬೇಡ.
ಆನಂತರ ಅಕ್ಕ ಇನ್ನೊಂದು ಪಡ್ಡು ಹೇಳಿದರು. ಸೊ ತಿಂದ್ಕೊಂಡು ಬಂದ್ವಿ. ತುಂಬಾ ಚೆನ್ನಾಗಿತ್ತು.
ಹ್ಮ್
ಕಾಫಿ ಕುಡ್ಕೊಂಡು ಬಾದಾಮಿ ಹಾಲು ಕುಡ್ಕೊಂಡು, ಇಲ್ಲಿ ಆಪೋಸಿಟಾಗಿ ಇನ್ನೊಂದು ಹೋಟೆಲ್ ಇದೆ, ಸೊ ಅಲ್ಲಿ ಬಂದು ಬಾದಾಮಿ ಹಾಲು ಕಾಫಿ ಎಲ್ಲ ಕುಡ್ಕೊಂಡ್ವಿ. ಅಷ್ಟು ನೈಟಲ್ಲಿ ಹನ್ನೊಂದುವರೆ ಆಗ್ತಾ ಬಂದಿತ್ತು. ನಾವು ನಾವು ತಿನ್ನುವಾಗಲೂ ಹನ್ನೊಂದುವರೆ ಆಗಿತ್ತು. ಆ ರಶ್ಶಲ್ಲಿ ಟೋಕನ್ ತೊಗೊಂಡು ಹೋಗಿ ಪಾರ್ಸಲ್ ತೊಗೊ ಸೊ ಪಾರ್ಸಲ್ ಅಂತಂದರೆ ಹೋಗಿ ತೊಗೊಂಡು ಬಂದು ತಿನ್ನೋಷ್ಟ್ರೊಳಗೆ ಹನ್ನೊಂದುವರೆ ಆಗೋಯಿತು. ಸೊ ಮನ್ವಿತ್ ಆ್ಯಕ್ಚುಲಿ ಮಧ್ಯಾಹ್ನ ಮಲಗಿದ್ದ, ಅದಕ್ಕೋಸ್ಕರ ಅವನು ಮಲ ಅಂದರೆ ನಿದ್ದೆ ಬರೋ ಥರ ಆಗಿರಲಿಲ್ಲ. ಸೊ ಎಂಜಾಯ್ ಮಾಡ್ತಾ ಇದ್ದ. ಮಲ್ಲೇಶ್ವರಂ ಕೆಫೆಲಿ ಒಂದು ಮಸಾಲೆ ದೋಸೆಗೆ ಒನ್ ಫಾರ್ಟಿ ರುಪೀಸ್ ಎಲ್ಲ ಇದೆ. ಬಟ್ ಚಿಕ್ಕದು, ಅಷ್ಟೇನು ದೊಡ್ಡದಾಗಿರಲಿಲ್ಲ. ಬಟ್ ಹೊಟ್ಟೆನೂ ಫುಲ್ ಆಗಲ್ಲ. ದಹಿ ವಡೆಗೆಲ್ಲ ಎಂಬತ್ತು ರೂಪಾಯಿ ಎಲ್ಲ ಇತ್ತು. ಯಪ್ಪ ಹೊಟ್ಟೆ ಉರಿದೋಯ್ತು. ಸೊ ಆದರೂ ತಿನ್ಕೊಂಡು ಬಂದ್ವಿ.
ಆಫೀಸಲ್ಲ ಅವ್ರಿಗೆ ಹೇಳ್ತಾರೆ. ಹಾ.
ಹುಡುಗರೆಲ್ಲ ಜಾಲಿ ಜಾಲಿ ಅಂತ.
ಹ್ಮ್, ಜಾಲಿ ಜಾಲಿ.
ಅದ್ ಹೆಂಗ್ ಬಂತು ಅದು?
ಏನಪ್ಪ, ಯಾರು ಹೇಳಿದ್ದೇನೆ ಫಸ್ಟ್ ಅದು?
ಮಂಜಾನ?
ಹಾ ಹಾ ಯಾವ ಮಜಾ?
ಬಿಗ್ ಬಾಸ್ ಮಂಜಾನ?
ಅಲ್ಲ, ಖಾಲಿ ಖಾಲಿ ರೋಡೆಲ್ಲ ಖಾಲಿ ಖಾಲಿ.
ಜಾಲಿ ಜಾಲಿ ಅನ್ನೋದು ಯಾರು ಹೇಳಿದ್ರು?
ಅದು ಹ್ಮ್
ಸ್ಟ್ರಾಬೆರಿನ ಚಾಕ್ಲೇಟ್ ಅಲ್ಲಿ ಅದ್ಬಿಟ್ಟು ತಿನ್ನಿ ಅಂತ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ?
ಹಾ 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 ಎಷ್ಟು ತರ್ಟಿ ರುಪೀಸ್ ಏನೋ ಫಸ್ಟ್ ಸ್ಟಾರ್ಟಿಂಗ್ ಅಂತಲ್ಲ, ಫೈವ್ ಪೀಸ್ಗೆ ನಾನು.
ನಾನು ಸ್ಟಾರ್ಟಿಂಗ್ ಫಸ್ಟ್ ಟೈಮೇ ಹೋಗಿದ್ದೆ, ಗೊತ್ತಿಲ್ಲ ನಂಗೆ ಫಸ್ಟ್ ಡೇನೋ ಏನೋ ಅಂತ.
ಹಾ
ಹೇಳಿಕೆ ಇದು ಫಸ್ಟ್ ಡೇ ಮೇಡಮ್ ಅಂತಂದ.
ಹಾ
ಮೀಲ್ಸ್ ಟೈಪ್ ಕೊಡ್ತಾನೆ, ಎಲ್ಲ ಫುಡ್ಸ್ ಒಂದೊಂದರಲ್ಲಿ ಹಾಕ್ಬಿಟ್ಟು, white chocolate, black chocolate, dark chocolate.
ಹಾ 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 ಹ್ಮ್.